ನಾವು 100 ಕಾಲ ಯಂಗ್ ಆ್ಯಂಡ್ ಎನರ್ಜಿ ಆಗಿರಬೇಕು, ಆರೋಗ್ಯವಂತರಾಗಿರಬೇಕು, ಹೆಲ್ತಿ ಆಗಿರಬೇಕು ಅಂತಂದರೆ ಟೀ ಕಾಫಿಗೆ ಹೊಡೀರಿ ಗೋಲಿ, ಟೀ ಕಾಫಿಗೆ ಹೇಳಿಬಿಡಿ ಗುಡ್ ಬಾಯ್ ಅಂತ. ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಟ್ರೆಡಿಷ್ನಲ್ ಗೋಲ್ಡನ್ ಟೀ. ಇದು ನೋಡ್ರಿ, ತುಂಬ ಅಂದರೆ ತುಂಬ ಎಲ್ಲರಿಗೂ ಉಪಯುಕ್ತ ಆಗುವಂಥದ್ದು. ಇದ್ರ ಬೆನಿಫಿಟ್ಸ್ ಗೊತ್ತಾದರೆ ಖಂಡಿತ ನೀವು ಮಾಡೇ ಮಾಡ್ತೀರಾ, ಪ್ರತಿದಿನ ಸೇವಿಸೇ ಸೇವಿಸ್ತೀರಾ. ಇದರ ಪ್ರಯೋಜನ ಎಲ್ಲರೂ ಪಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಇವತ್ತು ಈ ರೆಸಿಪಿಯನ್ನು ಶೇರ್ ಮಾಡಾಕತ್ತೀನಿ ರೀ. ನೀವು ಕೂಡ ನೋಡಿಬಿಟ್ಟು ಹಾಗೆ ಬಿಡಬೇಡ್ರಿ. ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಆದಷ್ಟು ಜಾಸ್ತಿ ಶೇರ್ ಮಾಡಿ ಇದನ್ನು. ತುಂಬ ಜನ ಹಲವಾರು ಸಮಸ್ಯೆಗಳಿಂದ ಸಫರ್ ಆಗ್ತಾ ಇದ್ದಾರೆ. ಈ ಗೋಲ್ಡನ್ ಟೀಯನ್ನು ಯೂಸ್ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುವಂಥ ಈ ಟೀಯನ್ನು ಯಾವ ರೀತಿಯಾಗಿ ಮಾಡೋದು ಮತ್ತು ಇದ್ರ ಬೆನಿಫಿಟ್ಸ್ ಏನು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಸವಿಸ್ತಾರವಾದ ಮಾಹಿತಿಯೊಂದಿಗೆ ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನಿರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಈ ಗೋಲ್ಡನ್ ಟೀ ಮಾಡೋಕೆ ಮೊದಲಿಗೆ ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡ್ಕೊಂಬಿಡ್ರಿ. ನಮಗೆ ಮೇನಾಗಿ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಹಾಲು, ಅರಿಶಿಣ ಪುಡಿ, ಪೆಪ್ಪರ್ ಅಂದ್ರೆ ಕರಿಮೆಣಸು, ಚಕ್ಕ, ದಾಲ್ಚಿನ್ನಿ ಕೂಡ ಅಂತಾರ್ರಿ ಇದನ್ನು. ಇಷ್ಟು ಸಾಮಗ್ರಿ ಇತ್ತು, ಒಂದಿಷ್ಟು ಬೆಲ್ಲ ರೀ ಇತ್ತಂದ್ರೆ ನಮ್ಮ ಗೋಲ್ಡನ್ ಟೀ ಆರಾಮಾಗಿ ನಾವು ಮಾಡ್ಕೋಬೋದ್ರಿ. ಈ ಎಲ್ಲ ಸಾಮಗ್ರಿ ಎಲ್ಲಾರ ಅಡ್ಗೆ ಮನ್ಯಾಗೂ ಇದ್ದೇ ಇರ್ತಾವ್ರಿ. ಆದ್ರೆ ಅದನ್ನ ಹೆಂಗೆ ಯೂಸ್ ಮಾಡಬೇಕು, ಅದ್ರ ಬೆನಿಫಿಟ್ ಏನಂತ ಗೊತ್ತಿರಂಗಿಲ್ಲ ರೀ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ನಾನು ಶೇರ್ ಮಾಡಾಕತ್ತೀನಿ ರೀ. ಮೊದಲಿಗೆ ನೋಡ್ರಿ, ಒಂದು ಪಾತ್ರೆ ತೊಗೊಳ್ರಿ. ಆ ಪಾತ್ರೆ ಸ್ವಲ್ಪ ಹಸಿ ಮಾಡಿಕೊಡ್ರಿ, ತೊಳೆದ ನೀರು ಚೆಲ್ರಿ, ನೀರು ಇರಬಾರ್ದು. ಅದ್ರೊಳಗೆ ಒಂದು 2 ಗ್ಲಾಸಿನಷ್ಟು ಗಟ್ಟಿ ಹಾಲನ್ನು ಹಾಕ್ಕೊಡ್ರಿ. ಹಾಕಿ ಇದನ್ನು ಲೋ ಫ್ಲೇಮ್ನೊಳಗೆ ನೀಟಾಗಿ ಹಾಲು ಚೆನ್ನಾಗಿ ಬಿಸಿ ಆಗ್ಬೇಕ್ರಿ. ಹೈ ಫ್ಲೇಮ್ ಇಟ್ರಿ ಅಂದ್ರೆ ಸುತ್ತೆಲ್ಲ ಹತ್ತಿ ನಮಗೇನಾಗತ್ತೆ ರೀ, ಕೆಂಪಾಗತ್ತೆ ರೀ. ಅದು ಹಾಲು ಸ್ವಲ್ಪ ಸೀದಿದ ವಾಸನೆ ಬರ್ತೈತಿ. ಅದಕ್ಕೆ ಹಾಲು ನೀಟಾಗಿ ಬಿಸಿ ಆದ ನಂತರ ಅದ್ರೊಳಗೆ ನೋಡ್ರಿ ಈ ದಾಲ್ಚಿನ್ನಿ ಕ್ವಾಂಟಿಟಿ ನೋಡಿದ್ರಲ್ರಿ, ನಾವಿಲ್ಲಿ 2 ಗ್ಲಾಸ್ ಕ್ವಾಂಟಿಟಿಗೆ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಅರ್ಧ ಚಮಚದಷ್ಟು ಪೆಪ್ಪರ್ ಅಂದ್ರೆ ಕಾಳು ಮೆಣಸು ರೀ, ಇದನ್ನು ಹಾಕ್ರಿ. ಈ ಕಾಳು ಮೆಣಸಿನ ಪ್ರಯೋಜನ, ಈ ಚಕ್ಕದ ಪ್ರಯೋಜನ ಮತ್ತು ಅರಿಶಿಣದ ಪ್ರಯೋಜನ ಏನು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ನ ಎಲ್ಲ ಹೇಳ್ಕೊತ ಬರ್ತೀನಿ ರೀ. ಮತ್ತೊಂದು ಕಾಲು ಚಮಚದಷ್ಟು, ಒಂದು 2 ಚಿಟಿಕೆ ರೀ, ಸಣ್ಣ ಚಮಚ ಇದ್ರೆ ಕಾಲು ಚಮಚದಷ್ಟು ಅರಿಶಿಣ ಹಾಕ್ರಿ. ನೋಡ್ರಿ, ಚೆನ್ನಾಗಿ ಕುದಿಬೇಕ್ರಿ. ಅದು ಕುದ್ದಾಗಿ ಕಲರ್ ಬರ್ತೈತ್ರಿ. ಅದು ಚೆನ್ನಾಗಿ ನಾವು ಕುದೀತು ಅಂತಂದ್ರೆ ಕಲರ್ ಹೀಗೆ ಬರ್ತೈತ್ರಿ ಅದು. ನಂತರ ನೋಡ್ರಿ, ಇದ್ರೊಳಗೆ ಅಂತ ಕಾಲು ಚಮಚದಷ್ಟು ಪೆಪ್ಪರ್ ಪೌಡ್ರ್, ಪೆಪ್ಪರ್ ಕೂಡ ಹಾಕಿದ್ದೀನಿ ರೀ ನಾನು, ಪೆಪ್ಪರ್ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ನಾವು ಒಂದೇ ಸಾರಿ ಎಲ್ಲನೂ ಪೆಪ್ಪರ ದಂಚಿ ಹಾಕೋದ್ರಿಂದ, ಕುಟ್ಟಿ ಹಾಕಿದ್ರೆ ಏನಾಗುತ್ತೆ ರೀ, ಖಾರದ ಅಂಶ ಜಾಸ್ತಿ ಬರುತ್ತೆ ರೀ. ಅದಕ್ಕೆ ಸ್ವಲ್ಪ ನಮಗೆ ಲೈಟಾಗಿ ಖಾರ ಬಿಡೋದಕ್ಕೋಸ್ಕರ ಇಡೀ ಕಾಳುಮೆಣಸು ಸ್ವಲ್ಪ ಅದರಲ್ಲಿರುವಂಥ ಅಂಶ ಎಲ್ಲನೂ ನೀಟಾಗಿ ಹಾಲಿನಲ್ಲಿ ಸೇರಿ ಜಲ್ದಿನ ನಮಗೆ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದ್ರೆ ಸ್ವಲ್ಪ ಪುಡಿ ಮೆಣಸನ್ನು ಹಾಕಿ ಕೂಡ ನಾವು ಹಾಕ್ಬೇಕ್ರಿ. ಹಾಕಿ ನೀಟಾಗಿ ಇದನ್ನು ಸಳಮಳ ಸಳಮಳ ಅಂತ ಒಂದು 5 ನಿಮಿಷ ಕುದಿಸ್ಬೇಕ್ರಿ. ನಾವು 2 ಗ್ಲಾಸ್ ಹಾಕಿರುವಂಥ ನೀರು 1.5 ಗ್ಲಾಸ್ವರೆಗೆ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಚೆನ್ನಾಗಿ ಕುದಿಸ್ಬೇಕ್ರಿ ಇದನ್ನು. ಈಗ ಕುದಿಸಿದ ನಂತರ ನೋಡ್ರಿ, ನಾವು ಅದಕ್ಕೆ ಕ್ವಾಂಟಿಟಿಗೆ ಅನುಸಾರ ಬೆಲ್ಲ ರೀ. ನಾನು 2 ಲಿಂಬೆ ಹಣ್ಣಿನ ಗಾತ್ರದಷ್ಟು ಬೆಲ್ಲ ಹಾಕಾಕತ್ತೀನಿ ರೀ. ನಮಗೆ ಈ ಬೆಲ್ಲ ಹಾಕೋದ್ರಿಂದ ಟೇಸ್ಟೂ ಇರುತ್ತೆ ರೀ, ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೇದ್ರಿ. ಸ್ವಲ್ಪ ಪುಡಿ ಮಾಡಿ ಹಾಕೋರಿ, ನಮ್ಮ ಬೆಲ್ಲ ಮೆತ್ತಗೈತ್ರಿ, ನನ್ನ ಕೈಯಿಂದ ಪುಡಿ ಮಾಡಿ ಹಾಕೊಳಕತ್ತೀನಿ ರೀ. ಇದನ್ನು ಮಿಕ್ಸ್ ಮಾಡ್ಕೊರಿ. ಈ ಬೆಲ್ಲನ ಇಷ್ಟ ಹಾಕ್ಬೇಕಂತೇನಿಲ್ರ, ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಬೆಲ್ಲನ ಹೆಚ್ಚು ಕಮ್ಮಿ ನಿಮ್ಮ ಟೇಸ್ಟಿಗೆ ಅನುಸಾರ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ನಿಮಗೆ ಶುಗರು BP ಇತ್ತಂದ್ರೆ ಸ್ವಲ್ಪ ದಿನ ನೀವು ಬೆಲ್ಲ ಹಾಕದೆ ಹಾಗೇನೆ ಕುಡೀರಿ. ನಂತರ ನಿಮ್ಮ ಶುಗರ್ BP ಕಂಟ್ರೋಲಿಗೆ ಬರುತ್ತೆ ರೀ. ಕಂಟ್ರೋಲಿಗೆ ಬಂದ ನಂತರ ನೀವು ಬೆಲ್ಲ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ರೀ. ಒಂದೇ ಒಂದು ಸಾರಿ ನೀವು ಟ್ರೈ ಮಾಡಿರಿ, ಶೋರಾಗಿ ಹೇಳ್ತೀನಿ. ಒಂದೇ ದಿವಸ ಕುಡಿದ್ರೆ ಎರಡೇ ದಿವಸ ಕುಡಿದ್ರೆ ಆಗತ್ತಂತ ಇಲ್ಲ ರೀ. ನಮಗಿದು ಪ್ರತಿನಿತ್ಯ ನಾವು ಕುಡಿಯೋದ್ರಿಂದ ಸ್ವಲ್ಪ ದಿನದಲ್ಲಿ ನಿಮಗೆಲ್ಲ ಇಂಪ್ರೂವ್ಮೆಂಟ್ ಅನ್ನೋದು ಕಾಣತ್ರಿ. ಈಗ ಬೆಲ್ಲ ಹಾಕಿ ನೋಡ್ರಿ, ಒಂದು 2 ನಿಮಿಷ ಕುದಿಸಿದ್ ಸಾಕ್ರಿ. ಆಲ್ರೆಡಿ ನಾವು ಚೆನ್ನಾಗಿ 5 ನಿಮಿಷ ಅಂತರ ಕುದಿಸೀವ್ರಿ, 1.5 ಕಪ್ ಆಗುವಷ್ಟು ಕುದಿಸೀವ್ರಿ. ಅದಕ್ಕೋಸ್ಕರ ಇವಾಗ ಬೆಲ್ಲ ಹಾಕಿದ ನಂತರ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ರಿ. ಈಗ ಬೆಲ್ಲ ಹಾಕಿದ ನಂತರ ಒಂದು 2 ನಿಮಿಷ ಕುದಿಸ್ರಿ, ಸಳಮಳ ಸಳಮಳ ಅಂತ. ಇನ್ನು ಕೊನೆಯದಾಗಿ ನಾವು ಸೇರಿಸ್ತಾ ಇರುವಂಥ ಒಂದು ಮೇನ್ ಇಂಗ್ರೀಡಿಯೆಂಟ್ ಯಾವುದಪ್ಪ ಅಂದ್ರೆ ಅದು ಏಲಕ್ಕಿ ರೀ. ಈಗ ಚೆನ್ನಾಗಿ ನಮಗೆ ಕುದಿಯಾಕತ್ತೈತಲ್ರಿ. ಈಗ 4 ಏಲಕ್ಕಿಯನ್ನು ನಾನು ಸಿಪ್ಪಿ ಸಮೇತ ಕುಟ್ಟಿ ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಸಿಪ್ಪಿ ಒಳಗೆ ಕೂಡ ಜಾಸ್ತಿ ನಮಗೆ ವಿಟ್ಯಾಮಿನ್ ಅನ್ನೋದು ಇರ್ತೈತ್ರಿ. ಅದಕ್ಕೋಸ್ಕರ ನಾನು ಸಿಪ್ಪಿ ಸಮೇತ ಹಾಕ್ಕೊಂಡೀನಿ ರೀ. ನಾನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಇದನ್ನು ಏಲಕ್ಕಿ ಹಾಕಿದ ನಂತರ ಜಾಸ್ತಿ ಕುದಿಸೋದು ಬ್ಯಾಡ್ರಿ. 1 ನಿಮಿಷ ಕುದಿಸಿದ ನಂತರ ನಾವು ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಇನ್ನೇನಪ್ಪ ಮುಗೀತು, ಗೋಲ್ಡನ್ ಮಿಲ್ಕ್ ರೆಡಿ ಆಯ್ತು ಅಂಥೇಳಿ ಸ್ಕಿಪ್ ಮಾಡೋಕೆ ಹೋಗ್ಬ್ಯಾಡ್ರಿ. ಮುಂದೆ ಐತ್ರಿ ಸ್ಟೋರಿ ಎಲ್ಲ. ಇದ್ರ ಬೆನಿಫಿಟ್ ಏನೈತಿ ಅಂತ ನೀವು ತಿಳ್ಕೊಂಡ್ರಿ ಅಂದ್ರೆ ಖಂಡಿತ ನೀವು ಪ್ರತಿನಿತ್ಯ ಯೂಸ್ ಮಾಡಿ ಶೇರ್ ಮಾತ್ರ ಖಂಡಿತ ನೀವು ಮಾಡೇ ಮಾಡ್ತೀರಿ ಅಂತ ಕನ್ಫರ್ಮ್ ಆಗಿ ಹೇಳ್ತೀನಿ ರೀ, ಶೋರ್ ಆಗಿ ಹೇಳ್ತೀನಿ ನಾನು. ಈ ಕುಡಿಯೋದ್ರಿಂದ ಎಷ್ಟು ಬೆನಿಫಿಟ್ ಐತಿ ಅಂತಂದ್ರೆ ಒಂದಲ್ಲ ಎರಡಲ್ಲ, ನಮಗೆ ಸಾಕಷ್ಟು ಬೆನಿಫಿಟ್ ಐತ್ರಿ. ಇದನ್ನು ಪ್ರತಿನಿತ್ಯ ನಾವು ಕುಡಿಯೋದ್ರಿಂದ ನೋಡ್ರಿ ನಮಗೆ ಬ್ರೇನ್ ಶಾರ್ಪ್ ಆಗಿರ್ತೈತ್ರಿ. ನಮ್ಮ ಹಾರ್ಟ್ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ತೈತೆ ಅಂತಾರೆ ನೋಡ್ರಿ, ಅದನ್ನು ತಪ್ಪಿಸ್ತೈತ್ರಿ. ಮತ್ತು ಗಂಟ್ಲಲ್ಲೇ ಕಿರಿಕಿರಿ, ಗಂಟ್ಲ ಸಮಸ್ಯೆನ ದೂರ ಮಾಡ್ತೈತ್ರಿ. ನಿಮ್ಮ ಗಂಟ್ಲ ನಾಳ ಸಣ್ಣ ಆಗ್ತಿತ್ತು ಅಂದ್ರೆ ಅಲ್ಲೇ ಬ್ಯಾಕ್ಟೀರಿಯಾ ಹುಟ್ಕೋತಿರ್ತಾವ್ರಿ ಅಲ್ಲೇ, ಅದನ್ನು ಶಮನ ಮಾಡುವಂಥ ಶಕ್ತಿ ಇದ್ರೊಳಗೈತ್ರಿ. ಮತ್ತು ಮೇನ್ ಆಗಿ ಇದ್ರೊಳಗೆ ಇನ್ನು ಏನೇನಪ್ಪ ಅಂದ್ರೆ ನಮ್ಮ ಕಿಡ್ನಿಯನ್ನು ಹಾಳಾಗೋದನ್ನು ತಡಿತೈತ್ರಿ. ಇವಾಗ ಎಲ್ಲರಿಗೂ ಕಿಡ್ನಿ ಸಮಸ್ಯೆ, ಅದನ್ನು ಕೂಡ ಇದನ್ನು ನಿರ್ಮೂಲನ ಮಾಡ್ತೈತಿ. ಮತ್ತು ಹಾಲು ಪ್ರತಿನಿತ್ಯ ಕುಡಿಯೋದ್ರಿಂದ ಫ್ಯಾಟ್ ಅಂತ ತುಂಬ ಜನ ತಿಳ್ಕೊತಾರ್ರಿ. ಆದ್ರೆ ಈ ನಮ್ಮ ಮೆಣಸು, ಅರಿಶಿನ, ಚಕ್ಕ ಎಲ್ಲ ಸೇರಿದಾಗ ಏನಾಗತ್ತೆ ರೀ, ಫ್ಯಾಟ್ ಕೂಡ ಶಮನ ಆಗತ್ತೆ ರೀ ನಮಗೆ. ನೀವೇನು ಫ್ಯಾಟ್ ಅಂತೇಳಿ ವರಿ ಮಾಡ್ಕೋಬ್ಯಾಡ್ರಿ, ಪ್ರತಿನಿತ್ಯ ಸೇವಿಸ್ತಾ ಬನ್ನಿರಿ. ಇದು ಹೃದಯಾಘಾತ ಆಗೋದನ್ನು ತಡೆಗಟ್ತೈತಿ. ಈಗ ನೋಡ್ರಿ, ಇತ್ತೀಚೆಗೆ ನಮಗೆ ಮತ್ತು ಕೊರೋನಾ ಕೂಡ ಸ್ಟಾರ್ಟ್ ಆಗೈತ್ರಿ. ಆ ಕರೋನಾದ ಬ್ಯಾಕ್ಟೀರಿಯಾ ಏನಿರ್ತಾವಲ್ರಿ, ಅದನ್ನು ಕೂಡ ಶಮನ ಮಾಡುವಂಥ ಶಕ್ತಿ ಇದ್ರೊಳಗೈತ್ರಿ. ಒಂದು ಅದ್ಭುತವಾಗಿರುವಂಥ ಕೆಲಸ ಮಾಡತ್ರಿ. ಇನ್ನೊಂದು ಮೇನ್ ಏನಪ್ಪ ಅಂತಂದ್ರೆ, ನಮ್ಮ ಬಾಡಿ ಒಳಗೆ ವಿಷ ಅಂತಂದ್ರಿ, ಯಾರಾದರೂ ನಾವು ಬೇಡವಾಗಿದ್ವಿ, ಅವ್ರಿಗೇನಾದರೂ ಸ್ಟೇಟ್ ಫಾರ್ವರ್ಡಾಗಿ ಮಾತಾಡ್ತಿದ್ದೀವಿ ಅಂತಂದ್ರೆ, ಅವ್ರಿಗೇನಾದರೂ ಕೆಲಸ ಆಗಬೇಕು, ಅದಕ್ಕೆ ನಾವು ಒಪ್ಕೊಂಡಿಲ್ಲ ಅಂತಂದ್ರೆ ಏನು ಮಾಡ್ತಾರೆ, ವಿಷ ಹಾಕ್ಬಿಡ್ತಾರೆ ರೀ. ಅದು ಏನಂದ್ರೆ ಯಾವ ರೀತಿಯಾಗಿ ಹಾಕ್ತಾರಂತಂದ್ರೆ, ಊಟದೊಳಗೆ ವಿಷ, ಕುಡಿಯೋ ಪದಾರ್ಥದೊಳಗೆ ವಿಷ, ನಾವು ತಿನ್ನುವ ಪದಾರ್ಥದಲ್ಲಿ ವಿಷ, ಮತ್ತು ಕುಡಿಯೋ ನೀರಿಗೆ ಕೂಡ ಹಾಕ್ತಾರಂತ್ರಿ. ಅದು ಹೆಂಗೆ ಹಾಕ್ತಾರೋ ದೇವರೇ ಬಲ್ಲ, ಹಾಕೋರಿಗೆ ಗೊತ್ತ್ರಿ ಅದು. ಅದನ್ನು ನಾವು ಗೊತ್ತಿರಂಗಿಲ್ಲ, ಕುಡಿದು ಬಿಡ್ತೀವಿ, ತಿಂದು ಬಿಡ್ತೀವಿ. ಅದರಿಂದ ಒಂದಲ್ಲ ಎರಡಲ್ಲ ಸಮಸ್ಯೆ ಸಾಕಷ್ಟು ಆಗ್ತಾವ್ರಿ. ಅದರಿಂದ ಸಮಸ್ಯೆಯಿಂದ ನಾವು ಆಸ್ಪತ್ರೆಗೆ ತೋರಿಸಿದ್ರು ಕೂಡ ಈ ಸಮಸ್ಯೆ ನಿರ್ಮೂಲ ಆಗಂಗಿಲ್ಲರಿ. ಈ ಒಂದು ಗೋಲ್ಡನ್ ಟೀ ಕುಡಿಯೋದ್ರಿಂದ ನೋಡ್ರಿ, ಪ್ರತಿನಿತ್ಯ ಆ ವಿಷ ಪದಾರ್ಥವನ್ನು ಕಿತ್ತಿ ಬಿಸಾಡುವಂಥ ಶಕ್ತಿ ಈ ಗೋಲ್ಡನ್ ಟೀನಲ್ಲೈತ್ರಿ. ಈ ಟೀಗೆ ನಮ್ಮ ಹಿರಿಯರು ಸುಮ್ಮನೆ ಗೋಲ್ಡನ್ ಟೀ ಅಂತ ಹೆಸರಿಟ್ಟಿಲ್ರಿ. ಅಷ್ಟು ಅದ್ಭುತವಾಗಿರುವಂಥ ಕೆಲಸ ಮಾಡ್ತೈತ್ರಿ ಇದು. ಗೋಲ್ಡ್ ಅಂದ್ರೆ ಸುಮ್ಮನೆ ಏನ್ರಿ, ಅದಕ್ಕೊಂದು ವಿಶೇಷವಾದಂಥ ಸ್ಥಾನ ಮಾನ ಗೌರವ ಐತ್ರಿ. ಅಷ್ಟು ಸ್ಥಾನಮಾನ ಗೌರವ ಇರುವಂತಹ ಈ ಟೀಗೆ ಆ ಹೆಸರಿಟ್ಟಾರು ಅಂತಂದ್ರೆ ಅಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಟೀ ಅಂತ ನಿಮಗೆ ಅರ್ಥ ಆಗ್ತಿರ್ಬೋದ್ರಿ. ಇದು ನೋಡ್ರಿ, ನಾನು ಕೂಡ ತುಂಬ ಸಫರ್ ಆಗೀನ್ರಿ. ಆಸ್ಪತ್ರೆಗೆ ತೋರಿಸಿ ತೋರಿಸಿ ಸಾಕಾಗಿ ಕೊನೆಗೆ ನಾನು ಈ ಗೋಲ್ಡನ್ ಟೀಯನ್ನು ಕುಡಿತಾ ಇದ್ದೀನಿ ರೀ. ಪ್ರತಿನಿತ್ಯ ಹೆಲ್ತಿ ಆಗಿದ್ದೀನಿ. ಅದಕ್ಕೋಸ್ಕರ ನಿಮಗೂ ಕೂಡ ಈ ಗೋಲ್ಡನ್ ಟೀಯ ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ಶೇರ್ ಮಾಡೀನಿ ರೀ. ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿರಿ. ಎಲ್ಲರೂ ಇದರ ಪ್ರಯೋಜನನ ಪಡೆದು ನೀವು ಕೂಡ ಆರೋಗ್ಯವಂತರಾಗಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡೀನ್ರ. ನನ್ನ ರೆಸಿಪಿಯಿಂದ ನಿಮಗೇನಾದರೂ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಉಪಯೋಗ ಆಗ್ತಾ ಇದೆ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.